Hello friends, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಷಯ ಪ್ರಶಸ್ತಿಗಳು ಮತ್ತು ಮನ್ನಣೆಗಳು, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು. ಹೆಚ್ಚಾಗಿ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಇದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಕೇಳೇ ಕೇಳ್ತಾರೆ. ಸೊ ಹಾಗಾಗಿ ಇದನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಕೆಲವೊಂದು ಪ್ರಮುಖ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನು ಇಲ್ಲಿ ಕವರ್ ಮಾಡಿದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋನ ಆರಂಭ ಮಾಡೋಣ. ಇಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಅಂತ ಎರಡು ವಿಭಾಗ ಮಾಡಿದ್ದೀನಿ. ಅಂತಾರಾಷ್ಟ್ರೀಯ ಪ್ರಶಸ್ತಿಗಳಲ್ಲಿ ಪ್ರಮುಖವಾದುದನ್ನು ನೋಡ್ಕೊಂಡು ಬರೋಣ. ನೊಬೆಲ್ ಪ್ರಶಸ್ತಿ. ನೊಬೆಲ್ ಪ್ರಶಸ್ತಿ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳಲ್ಲೇ ಅತ್ಯುನ್ನತವಾದ ಪ್ರಶಸ್ತಿಯಾಗಿದೆ. ಇದು ಸಾವಿರದ ಒಂಬೈನೂರ ಒಂದರಲ್ಲಿ ಸ್ಥಾಪನೆಯಾಯಿತು. ಇದನ್ನು ಸ್ವೀಡನ್ನ ವಿಜ್ಞಾನಿಯಾಗಿದ್ದ ಆಲ್ಫ್ರೆಡ್ ನೊಬೆಲ್ ಅವರ ಹೆಸರಲ್ಲಿ ನೀಡಲಾಗ್ತದೆ. ಇವರ ಮಹತ್ತರವಾದ ಸಾಧನೆ ಅಂದರೆ ಇವರು ಸಾವಿರದ ಎಂಟುನೂರ ಅರವತ್ತ ಏಳರಲ್ಲಿ ಡೈನಮೈಟನ್ನು ಸಂಶೋಧನೆ ಮಾಡಿರ್ತಾರೆ. ಈ ಪ್ರಶಸ್ತಿಯನ್ನು ಪ್ರತಿ ವರ್ಷವೂ ನೀಡಲಾಗ್ತದೆ. ಒಟ್ಟು ಆರು ಕ್ಷೇತ್ರದಲ್ಲಿ ಮಹತ್ತರವಾದ ಸಾಧನೆ ಮಾಡಿದ ವ್ಯಕ್ತಿಗಳಿಗೆ ಈ ಪ್ರಶಸ್ತಿಯನ್ನು ನೀಡಲಾಗ್ತದೆ. ಆ ಕ್ಷೇತ್ರಗಳು ಯಾವುವೆಲ್ಲ ಅಂದರೆ ಔಷಧ, ವಿಶ್ವಶಾಂತಿ, ಸಾಹಿತ್ಯ, ಭೌತಶಾಸ್ತ್ರ, ರಸಾಯನಶಾಸ್ತ್ರ. ಈ ಐದು ಕ್ಷೇತ್ರಗಳಲ್ಲಿ ಸಾವಿರದ ಒಂಬೈನೂರ ಒಂದರಿಂದ ನೀಡಲಾಗ್ತಾ ಇದೆ. ಆಮೇಲೆ ಅರ್ಥಶಾಸ್ತ್ರ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ವ್ಯಕ್ತಿಗಳಿಗೆ ಸಾವಿರದ ಒಂಬೈನೂರ ಅರವತ್ತ ಒಂಬತ್ತರಿಂದ ನೀಡಲಾಗ್ತಾ ಇದೆ. ಇಲ್ಲಿ ನೀವು ನೆನಪಿಡಬೇಕಾದ ಅಂಶ ಅಂದರೆ ಇವರು ಡೈನಮೈಟನ್ನು ಸಂಶೋಧನೆ ಮಾಡಿದ್ದು ಸಾವಿರದ ಎಂಟುನೂರ ಅರವತ್ತ ಏಳರಲ್ಲಿ ಮತ್ತು ಈ ಪ್ರಶಸ್ತಿಗಳನ್ನು ಸ್ಟಾಕ್ ಹೋಮ್ ಸ್ವೀಡನ್ನಲ್ಲಿ ನೀಡಲಾಗ್ತದೆ. ಆದರೆ ಒಂದನ್ನು ಬಿಟ್ಟು ಅದು ಯಾವುದು ಅಂದರೆ ನೊಬೆಲ್ ಶಾಂತಿ ಪ್ರಶಸ್ತಿ, ನೊಬೆಲ್ ಪೀಸ್ ಪ್ರೈಸ್, ಇದನ್ನು ಓಸ್ಲೋ ನಾರ್ವೆಯಲ್ಲಿ ನೀಡಲಾಗ್ತದೆ. ನೊಬೆಲ್ ಪ್ರಶಸ್ತಿ ಪಡೆದಿರುವ ಭಾರತೀಯರು ರವೀಂದ್ರನಾಥ್ ಟ್ಯಾಗೋರ್. ಇವರು ನೊಬೆಲ್ ಪ್ರಶಸ್ತಿಯನ್ನು ಪಡೆದಿರುವ ಮೊತ್ತ ಮೊದಲ ಭಾರತೀಯ. ಇವರಿಗೆ ಸಾಹಿತ್ಯಕ್ಕಾಗಿ ಕೃತಿ ಗೀತಾಂಜಲಿಗೆ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ನೊಬೆಲ್ ಪ್ರಶಸ್ತಿ ಸಿಗ್ತದೆ. ಸಿ ವಿ ರಾಮನ್ ಇವರಿಗೆ ಬೆಳಕಿನ ಚದುರುವಿಕೆ ಕುರಿತಾದ ಅಧ್ಯಯನಕ್ಕೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ, ಮದರ್ ತೆರೆಸಾ ಅವರಿಗೆ ವಿಶ್ವಶಾಂತಿಗಾಗಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ, ಸುಬ್ರಹ್ಮಣ್ಯ ಚಂದ್ರಶೇಖರ್ ಭೌತಶಾಸ್ತ್ರಕ್ಕೆ ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ, ಅಮರ್ತ್ಯ ಸೇನ್ ಅರ್ಥಶಾಸ್ತ್ರಕ್ಕೆ ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ, ರಾಜೇಂದ್ರ ಕುಮಾರ್ ಪಚೌರಿ ಶಾಂತಿಗಾಗಿ ಎರಡು ಸಾವಿರದ ಏಳರಲ್ಲಿ, ವೆಂಕಟರಾಮನ್ ರಾಮಕೃಷ್ಣನ್ ರಸಾಯನಶಾಸ್ತ್ರಕ್ಕೆ ಎರಡು ಸಾವಿರದ ಒಂಬತ್ತರಲ್ಲಿ.
ಕೈಲಾಶ್ ಸತ್ಯಾರ್ಥಿ ಇವರು ಮಕ್ಕಳ ಹಕ್ಕುಗಳ ಹೋರಾಟಗಾರರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ನೊಬೆಲ್ ಶಾಂತಿ ಪುರಸ್ಕಾರವನ್ನು ಪಡೆದುಕೊಂಡಿರ್ತಾರೆ. ಪಾಕಿಸ್ತಾನದ ಮಲಾಲಾ ಯೂಸಫ್ ಝೈ ಅವರೊಂದಿಗೆ ಈ ಪ್ರಶಸ್ತಿಯನ್ನು ಹಂಚಿಕೊಳ್ತಾರೆ. ಆಸ್ಕರ್ ಪ್ರಶಸ್ತಿ. ಆಸ್ಕರ್ ಪ್ರಶಸ್ತಿ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಸ್ಥಾಪನೆಯಾಯಿತು. ಸಿನಿಮಾ ಕ್ಷೇತ್ರದಲ್ಲಿನ ಮಹತ್ತರವಾದ ಸಾಧನೆಗಾಗಿ ನೀಡುವಂತಹ ಶ್ರೇಷ್ಠವಾದ ಪ್ರಶಸ್ತಿ. ಇದನ್ನು ಪ್ರತಿ ವರ್ಷವೂ ನೀಡಲಾಗ್ತದೆ. The man Booker ಪ್ರಶಸ್ತಿ. ಮ್ಯಾನ್ ಬೂಕರ್ ಪ್ರಶಸ್ತಿ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಸ್ಥಾಪನೆಯಾಯಿತು. ಸಾವಿರದ ಒಂಬೈನೂರ ಅರವತ್ತ ಎಂಟರಲ್ಲಿ ಬೂಕರ್ ಕಂಪನಿ ಮತ್ತು ಬ್ರಿಟಿಷ್ ಪ್ರಕಾಶಕರ ಸಂಘದಿಂದ ಜಂಟಿಯಾಗಿ ಈ ಪ್ರಶಸ್ತಿಯನ್ನು ಸ್ಥಾಪಿಸಲಾಯಿತು. ಇದು ಪ್ರತಿಷ್ಠಿತ ಸಾಹಿತ್ಯಿಕ ಪ್ರಶಸ್ತಿಯಾಗಿದೆ. ರೇಮನ್ ಮ್ಯಾಗ್ಸೆಸೆ ಪ್ರಶಸ್ತಿ. ಫಿಲಿಪೈನ್ ಸರ್ಕಾರವು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ದಿವಂಗತ ಅಧ್ಯಕ್ಷರಾಗಿದ್ದ ರೇಮನ್ ಮ್ಯಾಗ್ಸೆಸೆ ಅವರ ಗೌರವಾರ್ಥವಾಗಿ ಈ ಪ್ರಶಸ್ತಿಯನ್ನು ಸ್ಥಾಪಿಸಿದರು. ಇದನ್ನು ಸಾರ್ವಜನಿಕ ಸೇವೆ, ಸಮುದಾಯ ನಾಯಕತ್ವ, ಪತ್ರಿಕೋದ್ಯಮ, ಸರ್ಕಾರಿ ಸೇವೆ, ಸಾಹಿತ್ಯ, ರಚನಾತ್ಮಕ ಕಲೆ ಮತ್ತು ಅಂತಾರಾಷ್ಟ್ರೀಯ ಅರಿವು ಮುಂತಾದ ಕ್ಷೇತ್ರದಲ್ಲಿನ ಮಹತ್ತರವಾದ ಸಾಧನೆಗೆ ಏಷ್ಯಾದ ದೇಶಗಳ ವ್ಯಕ್ತಿಗಳಿಗೆ ಅಥವಾ ಸಂಸ್ಥೆಗಳಿಗೆ ಪ್ರತಿ ವರ್ಷವೂ ನೀಡಲಾಗ್ತದೆ. ಇನ್ನು ರಾಷ್ಟ್ರೀಯ ಪ್ರಶಸ್ತಿಗಳು. ಮೊದಲನೇದಾಗಿ ಭಾರತ ರತ್ನ ಪ್ರಶಸ್ತಿ. ಭಾರತ ರತ್ನ ಪ್ರಶಸ್ತಿ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಸ್ಥಾಪನೆಯಾಯಿತು. ಇದು ಭಾರತದ ಅತ್ಯುನ್ನತವಾದ ನಾಗರಿಕ ಪ್ರಶಸ್ತಿಯಾಗಿದೆ. ಇದನ್ನು ಕಲೆ, ಸಾಹಿತ್ಯ, ವಿಜ್ಞಾನ ಕ್ಷೇತ್ರದಲ್ಲಿನ ಮಹತ್ತರವಾದ ಕೊಡುಗೆ ಹಾಗೂ ಅತ್ಯುನ್ನತ ಮಟ್ಟದ ಸಾರ್ವಜನಿಕ ಸೇವೆ ನೀಡಿದ ವ್ಯಕ್ತಿಗಳಿಗೆ ಸಾವಿರದ ಒಂಬೈನೂರ ಐವತ್ತ ನಾಲ್ಕರಿಂದ ನೀಡಲಾಗ್ತಾ ಇದೆ. ಆದರೆ ಯಾವುದೇ ಕ್ಷೇತ್ರದಲ್ಲಿನ ಮಹತ್ತರವಾದ ಸಾಧನೆ ಮಾಡಿದ ವ್ಯಕ್ತಿಗಳಿಗೆ ಭಾರತ ರತ್ನ ಪ್ರಶಸ್ತಿಯನ್ನ ನೀಡಬಹುದು ಎಂದು ಎರಡು ಸಾವಿರದ ಹನ್ನೊಂದರಲ್ಲಿ ತೀರ್ಮಾನ ಕೈಗೊಳ್ಳಲಾಗಿದೆ. ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದ ಭಾರತೀಯರಲ್ಲಿ ಮೊದಲಿಗರು C Rajagopalachari, doctor S Radhakrishnan, sir C V Raman ಇವರಿಗೆ ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ಭಾರತ ರತ್ನ ಪ್ರಶಸ್ತಿ ಲಭಿಸಿತು. ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದವರಲ್ಲಿ ಇತ್ತೀಚಿಗರು ಅಂದರೆ ಮದನ್ ಮೋಹನ್ ಮಾಳವೀಯ, ಇವರೊಬ್ಬರು ಸ್ವಾತಂತ್ರ್ಯ ಹೋರಾಟಗಾರರು, ಹಾಗೂ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಭಾರತ ರತ್ನ ಪ್ರಶಸ್ತಿ ಲಭಿಸ್ತದೆ. ಸಚಿನ್ ತೆಂಡೂಲ್ಕರ್ ಅವರಿಗೆ ಎರಡು ಸಾವಿರದ ಹದಿಮೂರರಲ್ಲಿ ಭಾರತ ರತ್ನ ಪ್ರಶಸ್ತಿ ಲಭಿಸ್ತದೆ. ಇವರು ಕ್ರೀಡಾ ಕ್ಷೇತ್ರಕ್ಕೆ ಸಂಬಂಧಪಟ್ಟವರು.
ಇನ್ನು ಪದ್ಮ PURASKARAGALU, ಇದರಲ್ಲಿ ಮೂರು ಪುರಸ್ಕಾರಗಳಿವೆ. ಒಂದು ಪದ್ಮವಿಭೂಷಣ, ಪದ್ಮಭೂಷಣ ಹಾಗೂ ಪದ್ಮಶ್ರೀ. ಈ ಪದ್ಮ ಪುರಸ್ಕಾರಗಳನ್ನು ಗಣರಾಜ್ಯೋತ್ಸವದ ದಿನದಂದು ಕೇಂದ್ರ ಸರ್ಕಾರದಿಂದ ನೀಡಲಾಗುತ್ತದೆ. ಪದ್ಮವಿಭೂಷಣ ಪ್ರಶಸ್ತಿ ಭಾರತದ ಎರಡನೇ ಅತಿದೊಡ್ಡ ನಾಗರಿಕ ಪ್ರಶಸ್ತಿ ಇದಾಗಿದೆ. ಸರ್ಕಾರಿ ಸೇವೆ ಸೇರಿದಂತೆ ಯಾವುದೇ ಕ್ಷೇತ್ರದಲ್ಲಿಯೂ ಮಹತ್ತರವಾದ ಸಾಧನೆ ಮಾಡಿದ ವ್ಯಕ್ತಿಗಳಿಗೆ ಇದನ್ನು ನೀಡಲಾಗುತ್ತದೆ. ಎರಡು ಸಾವಿರದ ಹದಿನೇಳನೇ ಪದ್ಮವಿಭೂಷಣ ಪ್ರಶಸ್ತಿ ಪುರಸ್ಕೃತರು ಕೆ ಜೆ ಯೇಸುದಾಸ್ ಕಲೆ ಮತ್ತು ಸಂಗೀತ, ಸದ್ಗುರು ಜಗ್ಗಿ ವಾಸುದೇವ್ ಆಧ್ಯಾತ್ಮಿಕ, ಶರದ್ ಪವಾರ್ ಸಾರ್ವಜನಿಕ ವ್ಯವಹಾರ, ಮುರಳಿ ಮನೋಹರ್ ಜೋಶಿ ಸಾರ್ವಜನಿಕ ವ್ಯವಹಾರ, ಪ್ರೊಫೆಸರ್ you are Rao ವಿಜ್ಞಾನ ಮತ್ತು ತಂತ್ರಜ್ಞಾನ, ದಿವಂಗತ ಸುಂದರ್ಲಾಲ್ ಪಟ್ನಾ ಮರಣೋತ್ತರ ಸಾರ್ವಜನಿಕ ವ್ಯವಹಾರ, ದಿವಂಗತ ಪಿ ಎ ಸಂಗ್ಮಾ ಮರಣೋತ್ತರ ಸಾರ್ವಜನಿಕ ವ್ಯವಹಾರ. ಪದ್ಮಭೂಷಣ ಪ್ರಶಸ್ತಿ ಇದನ್ನು ನೌಕರರು ಸಲ್ಲಿಸಿದ ಸರ್ಕಾರಿ ಸೇವೆ ಸೇರಿದಂತೆ ಯಾವುದೇ ಕ್ಷೇತ್ರದಲ್ಲಿಯೂ ವ್ಯಕ್ತಿಗಳು ಸಲ್ಲಿಸಿದ ಅತ್ಯುನ್ನತ ಸೇವೆಗಾಗಿ ಭಾರತ ಸರ್ಕಾರದಿಂದ ನೀಡಲಾಗುತ್ತದೆ. ಎರಡು ಸಾವಿರದ ಹದಿನೇಳನೇ ಸಾಲಿನ ಪದ್ಮಭೂಷಣ ಪ್ರಶಸ್ತಿ ವಿಜೇತರು ವಿಶ್ವಮೋಹನ್ ಭಟ್ ಕಲೆ ಮತ್ತು ಸಂಗೀತ, ಪ್ರೊಫೆಸರ್ ಡಾಕ್ಟರ್ ದೇವಿ ಪ್ರಸಾದ್ ದ್ವಿವೇದಿ ಸಾಹಿತ್ಯ ಮತ್ತು ಶಿಕ್ಷಣ, ತೆಹ್ಮ್ಟನ್ ಉದ್ವಾಯ್ದ ವೈದ್ಯಕೀಯ, ರತ್ನಸುಂದರ್ ಮಹಾರಾಜ್ ಇತರ ಆಧ್ಯಾತ್ಮಿಕ, Swami Niranjanananda Saraswati yoga, H R H princess Mahachakri Sirindhorn ಇವರು ವಿದೇಶಿಯರು, ಸಾಹಿತ್ಯ ಮತ್ತು ಶಿಕ್ಷಣ, ದಿವಂಗತ ಚೋ ರಾಮಸ್ವಾಮಿ ಮರಣೋತ್ತರ ಸಾಹಿತ್ಯ ಮತ್ತು ಶಿಕ್ಷಣ. ಪದ್ಮಶ್ರೀ ಪ್ರಶಸ್ತಿ ಇದು ಭಾರತ ಸರ್ಕಾರ ಯಾವುದೇ ಕ್ಷೇತ್ರದಲ್ಲಿ ಸರ್ಕಾರಿ ಸೇವೆಯೂ ಸೇರುತ್ತದೆ. ಇದರಲ್ಲಿ ವ್ಯಕ್ತಿಗಳು ನೀಡಿದ ಮಹತ್ತರವಾದ ಕೊಡುಗೆಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡುತ್ತದೆ. ಇತ್ತೀಚಿನ ಪದ್ಮಶ್ರೀ ಪ್ರಶಸ್ತಿ ವಿಜೇತರ ಪಟ್ಟಿಯನ್ನು ಇಲ್ಲಿ ನೀಡಲಾಗಿದೆ, ನೀವು ನೋಡಿಕೊಳ್ಳಿ.
ಜ್ಞಾನಪೀಠ ಪ್ರಶಸ್ತಿ. ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಸಾವಿರದ ಒಂಬೈನೂರ ಅರವತ್ತ ಒಂದರಲ್ಲಿ ಸ್ಥಾಪನೆಯಾಯಿತು. ಭಾರತೀಯ ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿದ ಮಹತ್ತರವಾದ ಕೊಡುಗೆಗಾಗಿ ನೀಡುವ ಅತ್ಯುನ್ನತವಾದ ಪ್ರಶಸ್ತಿ ಇದಾಗಿದೆ. ಇದು ಹನ್ನೊಂದು ಲಕ್ಷ ರೂಪಾಯಿ ನಗದು, ತಾಮ್ರಪತ್ರ ಹಾಗೂ ವಾಗ್ದೇವಿಯ ಮೂರ್ತಿಯನ್ನು ಒಳಗೊಂಡಿದೆ. ಎರಡ್ ಸಾವಿರದ ಹದಿನಾರರಲ್ಲಿ ನಗದು ಮೊತ್ತ ಬದಲಾವಣೆಯಾಗಿದೆ. ಮೊದಲು ಐದು ಲಕ್ಷ ಇತ್ತು, ಈಗ ಹನ್ನೊಂದು ಲಕ್ಷ ಮಾಡಿದ್ದಾರೆ. ಮೊತ್ತ ಮೊದಲ ಜ್ಞಾನಪೀಠ ಪ್ರಶಸ್ತಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಜಿ ಶಂಕರ್ ಕುರುಪ್ ಅವರಿಗೆ ಮಲಯಾಳಂ ಸಾಹಿತ್ಯ ಕ್ಷೇತ್ರದಲ್ಲಿ ಮಾಡಿದ ಸಾಧನೆಗೆ ನೀಡಲಾಗಿದೆ. ಬಂಗಾಳಿ ಕವಿಯಾಗಿರುವ ಶಂಖಾ ಘೋಷ್ ಅವರಿಗೆ ಎರಡು ಸಾವಿರದ ಹದಿನಾರನೇ ಸಾಲಿನ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ. ಈ ಪ್ರಶಸ್ತಿ ಭಾರತೀಯ ಸಿನಿಮಾದ ಪಿತಾಮಹ ಎಂದೆನಿಸಿಕೊಂಡಿದ್ದಂತಹ ದಾದಾ ಸಾಹೇಬ್ ಫಾಲ್ಕೆ ಅವರ ಗೌರವಾರ್ಥವಾಗಿ ಸ್ಥಾಪಿಸಲಾಯಿತು. ಭಾರತೀಯ ಸಿನಿಮಾ ಕ್ಷೇತ್ರದ ಬೆಳವಣಿಗೆ ಮತ್ತು ಅಭಿವೃದ್ಧಿಗೆ ಸಲ್ಲಿಸಿದ ಅಮೋಘ ಕೊಡುಗೆಗೆ ಈ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಮೊತ್ತ ಮೊದಲ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ವಿಜೇತರು ದೇವಿಕಾ ರಾಣಿ ಸಾವಿರದ ಒಂಬೈನೂರ ಅರವತ್ತ ಒಂಬತ್ತು, ರೀಸೆಂಟ್ ಅಂದರೆ ಮನೋಜ್ ಕುಮಾರ್ ಎರಡು ಸಾವಿರದ ಹದಿನೈದು, ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಪ್ರತಿಷ್ಠಿತ ದಾದಾ ಸಾಹೇಬ್ ಫಾಲ್ಕೆ ಗೌರವ ಲಭಿಸಿದೆ. ನೆಹರು ಸಾಕ್ಷರತಾ ಪ್ರಶಸ್ತಿ. ಇದನ್ನು ಭಾರತೀಯ ವಯಸ್ಕರ ಶಿಕ್ಷಣ ಸಂಸ್ಥೆ ಸಾವಿರದ ಒಂಬೈನೂರ ಅರವತ್ತ ಎಂಟರಲ್ಲಿ ಸ್ಥಾಪಿಸಿತು. ವಯಸ್ಕರ ಶಿಕ್ಷಣದ ಅಭಿವೃದ್ಧಿಗಾಗಿ ಸಲ್ಲಿಸಿದ ಮಹತ್ತರವಾದ ಕೊಡುಗೆಗೆ ಈ ಪ್ರಶಸ್ತಿಯನ್ನು ನೀಡಲಾಗುತ್ತದೆ.
ರಾಜೀವ್ ಗಾಂಧಿ ರಾಷ್ಟ್ರೀಯ ಸದ್ಭಾವನಾ ಪ್ರಶಸ್ತಿ ಭಾರತದ ಮಾಜಿ ಪ್ರಧಾನಿಯಾಗಿದ್ದ ರಾಜೀವ್ ಗಾಂಧಿಯವರ ಸ್ಮರಣಾರ್ಥವಾಗಿ ಈ ಪ್ರಶಸ್ತಿಯನ್ನು ಸ್ಥಾಪಿಸಲಾಯಿತು. ಯುವ ಪೀಳಿಗೆಯಲ್ಲಿ ಏಕತೆ ಮತ್ತು ಭ್ರಾತೃತ್ವವನ್ನು ಉತ್ತೇಜಿಸುವ ಕಾರ್ಯಗಳಿಗೆ ಸಲ್ಲಿಸಿದ ಸೇವೆಗಾಗಿ ಈ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಇಂದಿರಾ ಗಾಂಧಿ ರಾಷ್ಟ್ರೀಯ ಏಕತಾ ಪ್ರಶಸ್ತಿ ಇದನ್ನು ರಾಷ್ಟ್ರೀಯ ಏಕತೆಗಾಗಿ ಸಲ್ಲಿಸುವ ಮಹತ್ತರ ಕೊಡುಗೆಗಾಗಿ ನೀಡಲಾಗುತ್ತದೆ. ಇದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನಿಂದ ನೀಡಲಾಗುತ್ತದೆ. ಕಬೀರ್ ಸಮ್ಮಾನ್ ಮಧ್ಯಪ್ರದೇಶ ಸರ್ಕಾರ ಪ್ರತಿ ವರ್ಷ ಭಾರತದ ಯಾವುದೇ ಭಾಷೆಯಲ್ಲಿ ಸಾಹಿತ್ಯಕ್ಕೆ ನೀಡಿದ ಅಮೋಘವಾದ ಕೊಡುಗೆಗೆ ಈ ಪ್ರಶಸ್ತಿಯನ್ನು ನೀಡುತ್ತದೆ. ಅರ್ಜುನ ಪ್ರಶಸ್ತಿ ಇದು ಕ್ರೀಡಾ ಪ್ರಶಸ್ತಿಯಾಗಿದೆ. ಅರ್ಜುನ ಪ್ರಶಸ್ತಿ ಸಾವಿರದ ಒಂಬೈನೂರ ಅರವತ್ತ ಒಂದರಿಂದ ಆರಂಭವಾಯಿತು. ಕ್ರೀಡಾ ಕ್ಷೇತ್ರದಲ್ಲಿ ಮಹತ್ತರವಾದ ಸಾಧನೆಗೈದ ಕ್ರೀಡಾಪಟುಗಳಿಗೆ ಪ್ರತಿ ವರ್ಷ ಈ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಇದು ಕ್ರೀಡಾ ಪ್ರಶಸ್ತಿಯಾಗಿದೆ. ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ದಿವಂಗತ ರಾಜೀವ್ ಗಾಂಧಿ ಅವರ ಗೌರವಾರ್ಥ ಕ್ರೀಡೆಯನ್ನು ಉತ್ತೇಜಿಸುವ ಸಲುವಾಗಿ ಕ್ರೀಡಾ ಕ್ಷೇತ್ರದಲ್ಲಿ ತೋರುವ ಮಹತ್ತರವಾದ ಸಾಧನೆಗೆ ಭಾರತ ಸರ್ಕಾರದಿಂದ ನೀಡಲಾಗುತ್ತದೆ. ಇದು ಸಾವಿರದ ಒಂಬೈನೂರ ತೊಂಬತ್ತ ಒಂದು ತೊಂಬತ್ತ ಎರಡರಲ್ಲಿ ಆರಂಭವಾಯಿತು. ದ್ರೋಣಾಚಾರ್ಯ ಪ್ರಶಸ್ತಿ ಇದು ಕ್ರೀಡೆಯಲ್ಲಿ ಉತ್ತಮ ಸಾಧನೆ ತೋರಿದ ಕ್ರೀಡಾಪಟುಗಳ ತರಬೇತುದಾರರಿಗೆ ನೀಡುವ ಪ್ರಶಸ್ತಿ, ಕೋಚ್ಗಳಿಗೆ ನೀಡ್ತಾರೆ. ಕೇಂದ್ರ ಸರ್ಕಾರದ ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆ ಈ ಪ್ರಶಸ್ತಿಯನ್ನು ನೀಡುತ್ತದೆ. ಕಾಳಿದಾಸ್ ಸಮ್ಮಾನ್ ಪ್ರಶಸ್ತಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸ್ಥಾಪನೆಯಾಯಿತು. ಮಧ್ಯಪ್ರದೇಶ ಸರ್ಕಾರದಿಂದ ಕಲೆ, ಸಾಹಿತ್ಯ, ನೃತ್ಯ ಹಾಗೂ ನಾಟಕ ಕ್ಷೇತ್ರದಲ್ಲಿ ಸಲ್ಲಿಸಿದ ಅಮೋಘವಾದ ಕೊಡುಗೆಗೆ ಈ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು. ಅಕಾಡೆಮಿ ಪ್ರಶಸ್ತಿ ಕೇಂದ್ರ ಸಾಹಿತ್ಯ, ಲಲಿತಕಲೆ ಮತ್ತು ಸಂಗೀತ ನಾಟಕ ಅಕಾಡೆಮಿಯು ಪ್ರತಿ ವರ್ಷ ಆಯಾ ಕ್ಷೇತ್ರದ ಪರಿಣಿತರಿಗೆ ಈ ಪ್ರಶಸ್ತಿಯನ್ನು ನೀಡುತ್ತದೆ.
ಶಾಂತಿ ಸ್ವರೂಪ್ ಭಟ್ನಾಗರ್ ಪ್ರಶಸ್ತಿ ವಿಜ್ಞಾನ ಕ್ಷೇತ್ರದಲ್ಲಿ ದುಡಿದ ಮಹನೀಯರಿಗೆ ಇದನ್ನು ನೀಡಲಾಗುತ್ತದೆ. ವಿಜ್ಞಾನ ಮತ್ತು ಕೈಗಾರಿಕಾ ಸಂಶೋಧನಾ ಮಂಡಳಿ ಈ ಪ್ರಶಸ್ತಿಯನ್ನು ನೀಡುತ್ತದೆ. ಇನ್ನು ಬರುವಂಥದ್ದು ಶೌರ್ಯ ಪ್ರಶಸ್ತಿಗಳು. ಅದರಲ್ಲಿ ಪರಮವೀರ ಚಕ್ರ, ಇದು ಶೌರ್ಯ ಪ್ರದರ್ಶನಕ್ಕೆ ನೀಡುವಂತಹ ಅತ್ಯುನ್ನತವಾದ ಪದಕ. ಇದನ್ನು ಭಾರತೀಯ ಯೋಧರ ಅತ್ಯಂತ ಸ್ಫುಟವಾದ ಧೈರ್ಯಕ್ಕೆ, ಶೌರ್ಯಕ್ಕೆ ಅಥವಾ ಶೌರ್ಯ ಕಾರ್ಯಕ್ಕೆ ಅಥವಾ ಭೂಮಿ, ಸಮುದ್ರ, ಆಕಾಶದಲ್ಲಿ ವೈರಿಯ ಮುಂದೆ ಸ್ವಜೀವ ಅರ್ಪಣೆಯಂತಹ ಸಾಹಸಕ್ಕೆ ನೀಡಲಾಗುತ್ತದೆ. ಮಹಾವೀರ ಚಕ್ರ, ಇದು ಯೋಧರ ಶೌರ್ಯ ಕಾರ್ಯಕ್ಕೆ ನೀಡುವಂತಹ ಎರಡನೇ ಅತ್ಯುನ್ನತವಾದ ಪದಕವಾಗಿದೆ. ಇದನ್ನು ಯೋಧರು ಭೂಮಿ ಅಥವಾ ಸಮುದ್ರ, ಆಕಾಶದಲ್ಲಿ ವೈರಿಯ ಮುಂದೆ ತೋರುವ ಸ್ಫುಟವಾದ ಧೈರ್ಯ ಕಾರ್ಯಕ್ಕೆ ನೀಡಲಾಗುತ್ತದೆ. ವೀರಚಕ್ರ, ಇದು ಶೌರ್ಯ ಕಾರ್ಯಕ್ಕೆ ನೀಡುವ ಮೂರನೇ ಅತ್ಯುನ್ನತ ಪ್ರಶಸ್ತಿಯಾಗಿದೆ. ವೈರಿಯ ಮುಂದೆ ಯೋಧರು ಭೂಮಿ, ಸಮುದ್ರ ಅಥವಾ ಆಕಾಶದಲ್ಲಿ ತೋರುವ ಧೈರ್ಯ ಸಾಹಸದ ಕಾರ್ಯಕ್ಕೆ ಈ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಅಶೋಕ ಚಕ್ರ. ಅಶೋಕ ಚಕ್ರ ರಣರಂಗದ ಹೊರತಾಗಿ, ಯುದ್ಧದ ಹೊರತಾಗಿ ಇತರ ಸಂದರ್ಭದಲ್ಲಿ ಯೋಧರು ತೋರುವ ಶೌರ್ಯ, ಸಾಹಸ, ತ್ಯಾಗದ ಕಾರ್ಯಗಳಿಗೆ ಭಾರತೀಯ ಸೇನೆಯಿಂದ ನೀಡಲ್ಪಡುವ ಪ್ರಶಸ್ತಿ ಇದು. ಇದು ಪರಮವೀರ ಚಕ್ರದಷ್ಟೇ ಸಮಾನವಾದ ಉನ್ನತವಾದ ಪ್ರಶಸ್ತಿಯಾಗಿದೆ. ಕೀರ್ತಿ ಚಕ್ರ ಮತ್ತು ಶೌರ್ಯ ಚಕ್ರ ಯುದ್ಧವನ್ನು ಹೊರತುಪಡಿಸಿ ಉಳಿದ ಸಂದರ್ಭದಲ್ಲಿ ಯೋಧರು ತೋರಿದ ಧೈರ್ಯ, ಸಾಹಸ, ಬಲಿದಾನದಂತಹ ಕಾರ್ಯಗಳಿಗೆ ಈ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಯೋಧರಲ್ಲದೆ ಸಾಮಾನ್ಯ ನಾಗರಿಕರ ಶೌರ್ಯ ಕಾರ್ಯಗಳಿಗೆ ಕೂಡ ಈ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಇನ್ನಿತರ ಪದಕಗಳು ಸಶಸ್ತ್ರ ಪಡೆಗಳ ಸಿಬ್ಬಂದಿಗಳ ಪ್ರಶಂಸಾರ್ಹ ಕಾರ್ಯಗಳಿಗೆ ನೀಡುವಂತಹ ಪದಕಗಳು. ಪರಮ ವಿಶಿಷ್ಟ ಸೇವಾ ಪದಕ, ಅತಿ ವಿಶಿಷ್ಟ ಸೇವಾ ಪದಕ, ವಿಶಿಷ್ಟ ಸೇವಾ ಪದಕ, ಸೇನಾ ಪದಕ, ನೌಕಾ ಪದಕ, ವಾಯುಸೇನಾ ಪದಕ.
ಜೀವನ್ ರಕ್ಷಾ ಪ್ರಶಸ್ತಿಗಳು. ಈ ಪದಕಗಳನ್ನು ವ್ಯಕ್ತಿಗಳ ಪ್ರಶಂಸಾರ್ಹ ಕೆಲಸಗಳಿಗೆ ಅಥವಾ ಅಪಾಯದಲ್ಲಿರುವ ವ್ಯಕ್ತಿಯನ್ನು ನೀರು, ಬೆಂಕಿಯಿಂದ ರಕ್ಷಿಸಿದ ಕಾರ್ಯಗಳಿಗೆ ಅಥವಾ ಇನ್ನಿತರ ರಕ್ಷಣಾ ಕಾರ್ಯದಲ್ಲಿ ತೊಡಗಿದವರಿಗೆ ನೀಡಲಾಗುತ್ತದೆ. ಸರ್ವೋತ್ತಮ ಜೀವನ್ ರಕ್ಷಾ ಪ್ರಶಸ್ತಿಗಳು. ಈ ಪದಕಗಳನ್ನು ರಕ್ಷಣಾ ಕಾರ್ಯದಲ್ಲಿ ತೊಡಗಿದ ವ್ಯಕ್ತಿಗಳ ಜೀವಕ್ಕೆ ಅತಿಯಾದ ಅಪಾಯದ ಸಂದರ್ಭದಲ್ಲಿ ತೋರಿಸುವ ಧೈರ್ಯ ಸಾಹಸದ ಕೆಲಸಗಳಿಗೆ ನೀಡಲಾಗುತ್ತದೆ. ಉತ್ತಮ್ ಜೀವನ್ ರಕ್ಷಾ ಪ್ರಶಸ್ತಿಗಳು. ಈ ಪದಕಗಳನ್ನು ರಕ್ಷಣಾ ಕಾರ್ಯದಲ್ಲಿ ತೊಡಗಿದ ವ್ಯಕ್ತಿಯ ಅತಿಯಾದ ಅಪಾಯ ಇರುವ ಸಂದರ್ಭದಲ್ಲಿ ತೋರಿಸುವ ಧೈರ್ಯ ಮತ್ತು ಚುರುಕುತನಕ್ಕಾಗಿ ನೀಡಲಾಗುತ್ತದೆ. ಧನ್ಯವಾದಗಳು. ನಿಮಗೆ ಈ ನನ್ನ ವಿಡಿಯೋ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡ್ಕೊಳ್ಳಿ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಎಲ್ಲರಿಗೂ ನನ್ನ ಧನ್ಯವಾದಗಳು.